ಮಾಧ್ಯಮ ಸಾಮಾಜಿಕ ನಮಸ್ಕಾರ ಲಾಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ ಅಂದ್ರೆ ಕಮ್ಮಿ ಮಾತಾಡಿದ್ರೆ ನಿಮಗೆ ಖುಷಿ ಆಗುತ್ತೆ ಚೆನ್ನಾಗಿ ಮಾತಾಡಿದ್ರೆ ಖುಷಿ ಆಗುತ್ತೆ ಗೊತ್ತಾಗಲ್ಲ ಸೊ ಹೇಗೆ ಎಲ್ಲ ಟ್ರೈಲರ್ ಎರಡೆರಡು ಸಲ ನೋಡಿದ್ರು ಸಿನಿಮಾನು ಎರಡೆರಡು ಸಲ ನೋಡೋ ತರ ಆಗಲಿ ಅಂತ ನಾನು ಆಶಿಸ್ತೀನಿ ಗೆಳೆಯರ್ ಮಾಡಿದ ಸಿನಿಮಾ ಗೆಲ್ಲ ಅಂತ ಯಾವಾಗ ಆರೈಕೆ ಇದೇ ಇರುತ್ತೆ ಸೊ ನವಿ ನಾವು ಫೋನ್ ಮಾಡಿ ಬರಬೇಕು ಅಂದಾಗ ಇವತ್ತಿನ ಇದರಲ್ಲಿ ಬೆಳಿಗ್ಗೆ ಸ್ಟುಡಿಯೋ ಇತ್ತು ಸಂಜೆ ಸ್ಟುಡಿಯೋ ಇತ್ತು ಕಾಲ ಇದೆ ಸರಿ ಊಟಕ್ಕಾಗುತ್ತೆ ಅಂತ ಒಂದು ನಾನು ಯೂಶಲಿ ನನ್ನ ಫಂಕ್ಷನ್ಸ್ಗೆ ಡೈ ಬರ್ತೀನಿ ಬಟ್ ಇವ್ರು ಸ್ಟೇಟ್ಮೆಂಟ್ ಕೇಳದ್ಮೇಲೆ ಗೊತ್ತಾಯ್ತು ಎಲ್ಲಾರ ಫಂಕ್ಷನ್ಗೂ ನಾವು ಕಲರ್ ಟೀ ಓಡಿಸ್ಕೊಂಡು ನಾವು ಹೆಂಗಾಗಿ ಹೋಗ್ಬೇಕು ಅಂತ ಭಾರ್ಗವ ಕೃಷ್ಣ ಅವರು ಪಾದಾರ್ಪಣೆ ಮಾಡ್ತಾ ಇದಾರೆ ಸರ್ ಭಾರ್ಗವ ಅಂದ್ರೂ ಶಿವ ಅಲ್ಲ ಶಿವ ಕೃಷ್ಣ ಒಟ್ಟಿಗೆ ಇದಾರೆ ನೋಡಿದ್ರೆ ಆಮೇಲೆ ಗೊತ್ತಾಯ್ತು ಮನೆಯಲ್ಲಿ ಏನು ಕೃಷ್ಣ ಒಟ್ಟಿಗೆ ಇದ್ದಾರೆ ಅಂತ ರಾತ್ರಿ ಎಲ್ಲ ನೀವು ನನ್ ತೋರ್ಸಿದ್ರಿ ಅಂತ ಹೇಳದ್ರಿ ಸರ್ ಅಂದ್ರೆ ಸರ್ ಫೋನಲ್ಲಿ ಮಾತಾಡಿದ್ರು ನೀವು ಬರೋದ್ ಖುಷಿ ಅಂತ ಆಮೇಲೆ ಅವ್ರಿಗೆ ನಿನ್ನೆ ರಾತ್ರಿ ಗೊತ್ತಾಯ್ತು ಅವ್ರು ಸುನಿ ಇವನು ಅಂತ ನೀವ್ ಈಗಲೂ ಹೀರೋ ಆಗ್ಬೋದು ಸರ್ ಅಂದ್ರೆ ಡಿಯಟ್ ಬೇಕು ಲವ್ ಬೇಕು ಅನ್ನೋದು ಬಿಟ್ಟರೆ ಕತೆ ಇಂಪಾರ್ಟೆನ್ಸ್ ಬಿಟ್ರೆ ಈಗ್ಲೂ ಹೀರೋ ಆಗ್ಬೋದು ಎರಡನೇ ಮಗ ಅವ್ರ ಹೆಸರೇನಾ ಬಂದಿದಾರ ಅವ್ರಿಗೋಸ್ಕರ ಆದ್ರೂ ಈ ಸಿನಿಮಾ ಇಟ್ಟಾಗ್ಲಿ ಈ ಸಿನಿಮಾ ಇಟ್ಟಾಗಿ ಈ ದುಡ್ಡಲ್ಲಿ ಅವ್ರಿಗೂ ಸಿನಿಮಾ ಮಾಡಿ ಆ ಸಿನಿಮಾನು ಇಟ್ಟಾಗ್ಲಿ ಅಂತ ಆ ಸಿನಿಮಾನು ಕಂಪ್ಲೀಟ್ ಆಗಿದೆ ಅದು ಬಿಟ್ಟು ಮ್ಯೂಸಿಕ್ ನನ್ನ ಸಾಂಗ್ ನೆನೆ ಇದಕ್ಕೆ ಬರ್ಬೇಕಾದ್ರೆ ಕೇಳಿದೆ ಸಾಂಗ್ ಕೂಡ ತುಂಬ ಚೆನ್ನಾಗಿದೆ ಟ್ರೈಲರ್ ತುಂಬ ಚೆನ್ನಾಗಿದೆ ಮತ್ತೆ ಹೋದೊಂದ್ಸಲ ಬಹಳಷ್ಟು ಚೆನ್ನಾಗಿದೆ ಮೇಡಮ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೂ ಫ್ರಮ್ ಸೋಲ್ ಥರ ಓಂ ಫ್ರಮ್ ಶಿವಮ್ ಕೂಡ ಹಿಟ್ಟಾಗಿ ಓಂ ಶಿವಮ್ ಕೂಡ ಹಿಟ್ಟಾಗಿ ಅಂತ ಆಶಿಸ್ತೀನಿ ರೋಬ ಗಣೇಶ್ ಸರ್ ನಾವು ಜೋಶಲ್ಲಿದ್ದಾಗ ಹಿಂಗೆ ಇವ್ರು ಹಿಂಗೆಲ್ಲ ಮಾಡ್ತಾ ಇದಾರೆ ಅಂತ ಜೋಶ್ ಫಿಲಮ್ ನೋಡಿದಾಗ ಅಂದ್ಕೊಂಡಿದ್ದರು ಸೊ ನನಗೂ ಅವ್ರಿಗೂ ಮತ್ತೆ ಎಲ್ಲರ ಜೊತೆ ಮಾಡೋ ಸಿಗ್ಲಿ ಅಂತ ಕೇಳ್ಕೊತೀನಿ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಒಂದು ಡೆಬ್ಯೂ ಸಿನಿಮಾಗೆ ಇಷ್ಟೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿರಲ್ಲ ಅದೊಂದು ತುಂಬ ಖುಷಿ ಇದೆ ಇದಕ್ಕೆ ಮೀಡಿಯಾದವರಾಗಲಿ ಆ್ಯಂಡ್ ಡಿಜಿಟಲ್ ಪ್ರಮೋಟರ್ಸ್ ಆ್ಯಂಡ್ ಥಿರಿಕಲ್ ಸಾಂಗ್ಸ್ ಆ್ಯಂಡ್ ಸಾಂಗ್ ಕಂಪೋಸ್ ವಿಜಯ ಅಳ್ಳಿ ಸರ್ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಒಂದು ಸಿನಿಮಾ ಫಸ್ಟ್ ಡಿ ಪ್ಯೂರ್ ಇಷ್ಟೆಲ್ಲ ಒಳ್ಳೆ ರೆಸ್ಪಾನ್ಸ್ ನನಗಾಗಲಿ ಹೀರೋಯಿನ್ಗಾಗಲಿ ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ರಿಗೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಟಾಕಿಂಗ್ ಅಬೌಟ್ ಸಿನ್ಮಾ ಇದೇ ಐದನೇ ತಾರೀಕು ಥಿಯೇಟರ್ಸಲ್ಲಿ ಬರ್ತಾಯಿದ್ದೀವಿ ಆ್ಯಂಡ್ ಕಂಟೆಂಟ್ ಅಂದರೆ ಒಂದು ಅತಿಯಾಗಿ ದುಡ್ಡಿ ಇಟ್ಟಿರೋ ಪೇರೆಂಟ್ಸು ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅನ್ನೋದೊಂದು ಕಂಟೆಂಟ್ ಇದೆ ಆ್ಯಂಡ್ ಸಿಂಗಲ್ ಪೇರೆಂಟ್ ಇದ್ದರೆ ಒಬ್ಬ ತಂದೆ ಇದ್ದಿರೋ ಮಗಳನ್ನ ಎಷ್ಟು ಕಷ್ಟಪಟ್ಟು ಒಂದು ತಾಯಿ ಸಾಕಿರ್ತಾರೆ ಅದೊಂದು ಕಂಟೆಂಟ್ ಇದೆ ಆ್ಯಂಡ್ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಒಂದು ಗಂಡು ಮಗು ಹುಟ್ಟಿದ್ರೆ ಯಾವ ಥರ ಬೆಳೆಸಿರ್ತಾರೆ ಈ ಲವ್ ಅನ್ನೋದೊಂದು ಸಬ್ಜೆಕ್ಟ ಅದರಲ್ಲಿ ಬಿದ್ದಾಗ ಯಾವುದೆಲ್ಲ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ ಅದರಿಂದ ಆಚೆ ಹೆಂಗ್ ಬರ್ತಾರೆ ಅನ್ನೋದು ಒಂದು ಸಿನಿಮಾ ಅಪೂರ್ವ ಮೇಡಮ್ ನಂಗೆ ವೇದಿಕೆಗೆ ಬರ ಬರ್ಮಾಡ್ಕೊಳ್ತೀವಿ ಬನ್ನಿ ಬಂತಿ ಸಿನಿಮಾ ನೋಡಿ ಅಂತ ಕೇಳ್ಕೋತೀನಿ ಥ್ಯಾಂಕ್ ಯು ಸರ್ ಚಾಲೆಂಜ್ ಆಗಿತ್ತು ಯಾಕಂದರೆ ಇದು ನಂದು ಮೂರು ಪಾತ್ರ ಮೂರು ಶೇಡಲ್ಲಿ ಬರುತ್ತೆ ಸರ್ ಇದು ಒಂದು ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು ಪ್ಯಾತು ಬ್ರೇಕಪ್ ಆದಾಗ ಒಂದು ಸಿಚುವೇಶನ್ಸ್ ಏನೆಲ್ಲ ಫೇಸ್ ಮಾಡ್ತೀನಿ ಆ್ಯಂಡ್ ಇನ್ನೊಂದು ಇದೆರಡು ಬಿಟ್ಟರೆ ಮಾಸ್ ಕ್ಯಾರೆಕ್ಟರ್ ಒಂದಿದೆ ಸರ್ ನಡೀತು ಸರ್ ದೆನ್ ನಾನು ಡೈರೆಕ್ಟರ್ ನನ್ನ ಜೊತೆ ಆಲ್ಮೋಸ್ಟ್ ಒಂದು ಸೆವೆಂಟು ಏಯ್ಟ್ ಮಂತ್ಸ್ ಟ್ರಾವೆಲ್ ಮಾಡಿದ್ರು ಡೈರೆಕ್ಟ್ರು ಇದೆಲ್ಲ ಓಕೆ ಆಗಿ ಸರ್ ಓಕೆ ನಾವು ಸಿನಿಮಾ ಮಾಡ್ಬೋದು ಅಂದಾದ್ಮೇಲೆ ನಾವು ಸಪ್ ಹೋಗಿದ್ದೆ ಸರ್ ಸರ್ ಇಲ್ಲ ಇಲ್ಲ ಸರ್ ಕನ್ನಡ ಮಾತ್ರ ಸರ್ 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 ಅದು ನನ್ಗೆ ಗೊತ್ತಿಲ್ಲ ಸರ್ ನಾನು ಆರ್ಟಿಸ್ಟ್ನಲ್ಲಿ ಆಕ್ಟ್ ಮಾಡಿದ್ವಿ ಸರ್ ಹೇಳಿದ್ದೀನಿ ಸರ್ ಮೊದಲನೇ ಕಾರಲ್ಲಿ ಅಪ್ಪ ಮತ್ತೆ ಪ್ರೊಡ್ಯೂಸರ್ ಆಗಿದ್ರು ಕಾರಲ್ಲಿ ಬರ್ತಾ ಇದ್ವಿ ಕಾರ್ ಹೇಳಿದ್ಮೇಲೆ ನನ್ನ ಆರ್ಟಿಸ್ಟ್ ಅವ್ರ ಪ್ರೊಡ್ಯೂಸರ್ ಸರ್ ಅದೇ ಥರ ಮನೆಗೆ ಬಂದ ಮಗ ಸರ್ ಮುದ್ದಾದ ಮಗ ಸರ್ ಅವ್ರಿಗೆ ಸರ್ ಅಲ್ಲಿ ಅವ್ರ ಮನೇಲಿ ಮಾತ್ರ ಮಗ ಅಲ್ಲಿ ಮನೇಲಿ ಇಸ್ಕೋಬೋದು ಸರ್ ಸಿನಿಮಾಲ ಆ್ಯಕ್ಚುಲಿ ಇದು ನನ್ನ ಫಾರಿನ್ ದುಬೈಲಿ ಓದ್ತಾ ಇದ್ದಲ್ಲ ಸರ್ ಆಗ ಹೋಗಿ ಬಂದಿರೋದೇ ಫ್ಲೈಟ್ಸು ಯಾಕಂದರೆ ಆರ್ ಟಿ ಡೇಟ್ಸ್ ಮ್ಯಾಚ್ ಮಾಡಬೇಕಿತ್ತು ನನ್ನದು ಅದೇ ಫ್ಲೈಟ್ ಚಾರ್ಜಸ್ ಜಾಸ್ತಿ ಆಗ್ಬಿಟ್ಟಿತ್ತು ಸರ್ ಸರ್ ಖಂಡಿತ ಸರ್ ವರ್ಧನ್ ಸರು ಯಶ್ಟಿ ಸರ್ ಸುಧೀರ್ ಸರ್ ಆಮೇಲೆ ಇವ್ರದ್ದು ಮ್ಯಾಚ್ ಮಾಡಿಸ್ಬೇಕಂದ್ರೆ ಪ್ಲ್ಯಾನ್ ಮಾಡಬೇಕಿತ್ತು ಸರ್ ಮ್ಯಾಮ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮುಗಿಸಿದ್ದೀನಿ ದುಬೈಗೆ ಒಂದು ತ್ರೀ ಮಂತ್ಸ್ ಇಂಟರ್ನ್ಶಿಪ್ ದುಬೈ ದುಬೈಲಿನೇ ಶೋಭಾ ಅವ್ರನ್ನ ಮಾಡಿದ್ವಿ ಬಿಸ್ನೆಸ್ ಮ್ಯಾಮ್ ಬಿಸ್ನೆಸ್ ನಂದು ಪ್ರೊಫೆಷನ್ ಮ್ಯಾಮ್ ಸಿನ್ಮಾ ನನ್ನ ಪ್ಯಾಷನ್ನ ಯಾವ್ದಾರು ಮ್ಯಾಮ್ ಸಿನ್ಮಾದ ಮ್ಯಾಮ್ ಅದ್ರ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಧೈರ್ಯ ಮಾಡಿ ಹಾಕಿದ್ದಾರೆ ಸರ್ ನಂದು ಹೇಳ್ದು ಸರ್ ಪ್ರೊಫೆಷನ್ ಅಂತ ಬಂದರೆ ನಾನು ಬಿಸ್ನೆಸ್ ಸರ್ ಪ್ಯಾಷನ್ ಅಂತ ಬಂದಾಗ ಸಿನಿಮಾ ಮಾಡಿದ್ದೀನಿ ಆ್ಯಂಡ್ ಕೆಲವೊಂದು ಫಸ್ಟ್ ಸಿನಿಮಾಗೋ ಸರ್ ಇನ್ನೂ ಸ್ವಲ್ಪ ಸ್ವಲ್ಪ ಕಲಿತಾ ಇದೆ ಸರ್ ಮುಂದೆ ಖಂಡಿತ ಎಲ್ಲ ಸರ್ ಇನ್ನೊಬ್ಬ ತಮ್ಮ ಇದ್ದಾನೆ ಸರ್ ಅವನ್ ಬಂದು ಆಲ್ರೆಡಿ ಪ್ರಾಜೆಕ್ಟ್ ನಡೀತೀನಿ ಏನೇನು ಮಾಡಿದ್ರು ಇಬ್ಬರಿಗೂ ಸಂ ಮಾಡ್ತಾರೆ ಸರ್ ನಮಸ್ಕಾರ ಮೊದಲಿಗೆ ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಆಲ್ರೆಡಿ ನಾ ನಮ್ಮ ಸಾಂಗ್ ರಿಲೀಸಿಗೆ ಬಂದಿದ್ವಿ ಎಲ್ಲರೂ ಎಲ್ಲರನ್ನೂ ನೋಡಿದ್ದೀನಿ ಸೊ ಇವತ್ತು ಕೂಡ ನಮ್ಮ ಟ್ರೈಲರ್ ಲಾಂಚ್ ಇವೆಂಟಿಗೆ ನೀವು ಬಂದಿದ್ದೀರಾ ತುಂಬ ಖುಷಿಯಾಯಿತು ನೀವು ನಮ್ಮ ಚಿತ್ರದ ಮೊದಲನೇ ಹೆಜ್ಜೆ ನಾವು ಯಾವಾಗ ಪ್ರಮೋಷನ್ ಅಂತ ಸ್ಟಾರ್ಟ್ ಮಾಡಿದ್ವಿ ಆವಾಗಿಂದಲೂ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಆ್ಯಂಡ್ ಈ ಕಾರ್ಯಕ್ರಮದಲ್ಲಿ ಅಂದರೆ ನನ್ನ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನನಗೆ ಹೇಳಿ ಒಬ್ರು ಡೈರೆಕ್ಟರ್ ಬಂದ್ಬಿಟ್ಟು ಇಲ್ಲಿ ನಮ್ಮ ಟ್ರೈಲರ್ ಲಾಂಚ್ ಇವೆಂಟ್ ಮಾಡಿರೋದು ಸೊ ಅದು ಆಕ್ಚುಲಿ ನಮ್ಮ ಟೀಮ್ ಅವ್ರ ಕಡೆಯಿಂದ ಆಗಿದೆ ಸೊ ಅದಕ್ಕೋಸ್ಕರ ಆಗುತ್ತೆ ಥ್ಯಾಂಕ್ ಯು ಸುನೀತ್ ಸರ್ ಥ್ಯಾಂಕ್ ಯು ಸೊ ಮಚ್ ನಿನ್ ಟೈಮಿಗೆ ಆ್ಯಂಡ್ ಈ ಚಿತ್ರದಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ ಈ ಕ್ಯಾರೆಕ್ಟರು ಭಾರ್ಗವ್ ಸರ್ ಹೀರೋ ಆಗಿ ಶಿವನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಆ ಇಡೀ ಕ್ಯಾರೆಕ್ಟರ್ ಜೊತೆ ಥ್ರೂ ಔಟ್ ಕ್ಯಾರಿ ಆಗುವಂತಹ ಕ್ಯಾರೆಕ್ಟರ್ ಇದು ಆ್ಯಂಡ್ ಅದ್ರ ಜೊತೆಗೆ ಇದರಲ್ಲಿ ಅಮ್ಮ ಮತ್ತು ಮಗಳ ಪ್ರೀತಿ ಹೇಗಿರುತ್ತೆ ಮತ್ತು ಹದಿನೆಂಟರಿಂದ ಇಪ್ಪತ್ತು ವರ್ಷದೊಳಗಡೆ ಒಂದು ಪ್ರೀತಿ ಆದಾಗ ಯಾವ ಥರ ಆ ಜನ್ರೇಷನ್ನ ಅಂದರೆ ಜನ್ರೇಷನ್ ಅವರು ಏನೇನೆಲ್ಲ ಫೇಸ್ ಮಾಡ್ತಾರೆ ಅನ್ನೋದನ್ನ ತೋರೋ ಅನ್ನೋ ಚಿತ್ರ ಇದು ಆ್ಯಂಡ್ ಅದ್ರ ಜೊತೆಗೆ ಈ ಚಿತ್ರ ನೋಡಿದ ಮೇಲೆ ಲಾಸ್ಟಿಗೆ ಕೊನೆಗೆ ಒಂದು ಒಳ್ಳೆ ಮೆಸೇಜ್ ಇದೆ ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಸೊ ಟ್ರೈಲರ್ ನೋಡಿದ್ದೀರಾ ಈಗ ಆಲ್ರೆಡಿ ನಿಮಗಿಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯಮಾಡಿ ಶೇರ್ ಮಾಡಿ ಈ ಟ್ರೈಲರು ನಮ್ಮ ಟ್ರೈಲರ್ ಚೆನ್ನಾಗಿ ಇಟ್ಟಾದರೆ ಎಲ್ಲರೂ ಬಂದು ಮೂವಿ ನೋಡ್ತಾರೆ ಅನ್ನೋ ಒಂದು ಕನಸಿದೆ ಸೊ ದಯಮಾಡಿ ಅದಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಬೇರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಸಿನಿಮಾ ರಿಲೀಸ್ ಆಗ್ತಿದೆ ವಿಜಯ್ ಸಿನಿಮಾಸ್ ಅವರು ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಸಿನ್ಮಾ ಆಲ್ಮೋಸ್ಟ್ ನಮಗೆ ಇವಾಗ ಮೂರು ಸಾಂಗ್ ನಾವು ರಿಲೀಸ್ ಮಾಡಿದ್ವಿ ಒಂದು ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ರು ಪ್ಯಾಥೋ ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದ್ವಿ ತುಂಬ ಜನಕ್ಕೆ ಇಷ್ಟ ಆಗಿದೆ ಜೊತೆಯಲ್ಲಿ ನಾವು ಲಾಸ್ಟ್ ಬಿಟ್ ನೋಡಿದ್ವಿ ಅದು ಶಿವಮ್ ಸಾಂಗು ಅದು ಇಡೀ ಸಾಂಗು ಸಂಸ್ಕೃತದಲ್ಲಿದೆ ಎನ್ ಎಂ ಕೀರಾವಣಿಯವರ ಅಷ್ಟೇಂಕೊಬ್ರು ಶ್ರೀರಾಮ್ ತಪಸ್ವಿ ಅಂತ ಅವರು ಬರೆದಿದ್ದಾರೆ ಅದಕ್ಕೆ ಪೂರ್ವಕವಾಗಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿಕೊಟ್ಟರು ನನ್ನ ಮ್ಯೂಸಿಕ್ ಸಂಗೀತ ನಿರ್ದೇಶಕರು ವಿಜಯ ಆಡ್ಲಿ ಸರ್ ಜೊತೆಲಿ ಇನ್ನೊಂದು ಸಾಂಗು ಸೆಪ್ಟೆಂಬರ್ ಒಂದಕ್ಕೆ ಲೂಸ್ ಮಾದಾ ಯೋಗಿ ಅವರು ಲಾಂಚ್ ಮಾಡ್ತಾ ಇದ್ದಾರೆ ಇನ್ನೊಂದು ಡೇಟ್ ಸಾಂಗ್ ಅದು ಬಿಟ್ಟು ಇದು ಪಡಿಸಿ ಸಿನಿಮಾ ಒಂದು ಒಂದು ಮೆಸೇಜ್ ಓರಿಯಂಟೆಡ್ ಸಬ್ಜೆಕ್ಟ್ ಇಡೀ ಸಿನಿಮಾ ಒಂದು ತಾಯಿ ಸಿಂಗಲ್ ಪೇರೆಂಟ್ಸ್ ಆಗಿರೋಳು ಅಥವಾ ತನ್ನ ಗಂಡ ತೀರೋದ್ ಮೇಲೆ ಮನೇಲಿರುವಂತ ಮಗಳನ್ನ ಸಾಕೋಕೆ ಏನೆಲ್ಲ ಜವಾಬ್ದಾರಿ ಅಥವಾ ರಿಸ್ಕ್ ಅನ್ನ ತಗೊಳ್ಕೊಳ್ತಾಳೆ ಅನ್ನೋದ್ರ ಮೇಲೆ ಪ್ಲೇ ಮಾಡಿದ್ವಿ ಇನ್ ಕೇಸ್ ಆ ಜವಾಬ್ದಾರಿ ಎಲ್ ಜವಾಬ್ದಾರಿಯಲ್ಲಿ ಎಲ್ಲೋ ಮಿಸ್ ಆಯಿತು ಅಂದ್ರೆ ಮಗಳು ದಾರಿ ತಪ್ಪಿದ್ಲು ಅಥವಾ ಲವ್ ಅನ್ನೋ ಒಂದ್ ಬಿದ್ಲು ಅಂದಾಗ ಅದನ್ನ ಅದರಿಂದ ಹೊರಗಡೆ ತರ್ಸಕ್ಕೆ ತಾಯಿ ಏನೆಲ್ಲ ಕಷ್ಟ ಪಡ್ತಾಳೆ ಜೊತೆ ನಾವು ತುಂಬಾ ಫ್ಯಾಮಿಲಿಗಳಲ್ಲಿ ನೋಡಿದಿವಿ ಇವಾಗ ಸಿಂಗಲ್ ಪೇರೆಂಟ್ಸ್ ಗಳು ಪ್ರಾಬ್ಲಮ್ ಏನಿದೆ ತನ್ನ ಮನೇಲಿ ಒಂದ್ ಮಗಳು ಅಥವಾ ಗಂಡು ಮಗಳು ಇಟ್ಕೊಂಡಾಗ ಅವಳನ್ನ ಸಾಕೋದಕ್ಕೆ ಅಥವಾ ನೋಡೋದಕ್ಕೆ ನೋಡ್ಕೊಳ್ಳೋದಕ್ಕೆ ಓದ್ಸೋದಕ್ಕೆ ಏನೆಲ್ಲ ಕಷ್ಟ ಪ್ರಯತ್ನ ಪಡ್ತಾಳೆ ಅನ್ನೋದ್ರ ಜೊತೆ ಈ ಕಥೆನ ತಗೊಂಡ್ ಹೋಗಿದ್ವಿ ಪ್ರಸ್ತುತ ಸಮಾಜದಲ್ಲಿ ಏನೆಲ್ಲ ಪ್ರೆಸೆಂಟ್ ಇಶ್ಯೂಗಳು ನಡೀತಾ ಇದೆ ಒಂದಿಷ್ಟು ಈ ಮೊಬೈಲ್ ಇಂದ ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಯಂಗ್ ಜನರೇಷನ್ಗೆ ಅದು ಬೇಸಿಕಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಹಾಯ್ ಅಂತ ಮೆಸೇಜ್ ಬರುತ್ತೆ ವಾಟ್ಸಪ್ ಅಥವಾ ಮೆಸೇಜಲ್ಲಿ ಆ ಮೆಸೇಜಿಗೆ ರಿಪ್ಲೈ ಮಾಡಿದ ನಂತರದಲ್ಲಿ ಅಲ್ಲಿ ಏನೆಲ್ಲ ನಡೆಯುತ್ತೆ ಕೊನೆಗೆ ಸ್ಟೇಷನ್ ತನಕ ಯಾಕೋ ಹೋಗಿ ನಿಂತ್ಕೊಳ್ತಾರೆ ಅನ್ನೋದ್ರ ಮೇಲೆ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂಥ ಕತೆ ಸೆಪ್ಟೆಂಬರ್ ಐದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಈ ಟೈಮಲ್ಲಿ ಇನ್ನೊಂದು ವಿಷಯ ಹೇಳಬೇಕು ನನ್ನ ಫಸ್ಟ್ ಸುನೀತ್ ಸರ್ ಬಂದು ಟ್ರೈಲರ್ ಲಾಂಚ್ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಜೊತೆಲಿ ಸರ್ ಸಿನಿಮಾಗಳನ್ನ ನೋಡಿ ಒಂದಿಷ್ಟು ಇನ್ಸ್ಪೈರ್ ಆದ್ರೆ ಲಾಸ್ಟ್ ಒಂದು ಸರಳ ಪ್ರೇಮ ಕಥೆ ಆಗಿರ್ಬೋದು ಚಮಕ್ ಆಗಿರ್ಬೋದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಆಗಿರೋದು ಇದೆಲ್ಲ ನಾನು ಕಾಲೇಜ್ ಡೇಸಲ್ಲಿ ಅಲ್ಲಿ ಸಿಂಪಲ್ ಕಾಲೇಜ್ ಫೈನಲ್ ಇಯರ್ ಡಿಗ್ರಿ ಏನು ವಯಸ್ಸಾಗಿಲ್ಲ ಸೂಪರ್ ಸರ್ ಹಾಗೆ ಚಿಕ್ಕ ಹುಡುಗ ಸರ್ ಕಾಲೇಜಲ್ಲಿ ಇದ್ದಾಗ ನೋಡಿದ್ವಿ ಡಿಗ್ರಿ ಅವಾಗಿನ ಫೈನಲ್ ಇಯರ್ ಮಾಡ್ತಾ ಇದ್ದೀವಿ ಆಗ ಸಿನಿಮಾ ತುಂಬಾ ಇಷ್ಟ ಆಗಿದ್ದಂಥ ಸಿನಿಮಾ ಒಂದು ಹತ್ತು ಸತಿ ನೋಡಿದ್ವಿ ಕುತ್ಕೊಂಡು ಥಿಯೇಟರ್ ಅಲ್ಲಿ ಸರ್ ಇಡೀ ಕಾಲೇಜ್ ಒಂದು ಅರವತ್ತು ಎಪ್ಪತ್ತು ಜನ ಕರ್ಕೊಂಡು ಗುಡ್ಡ ನೋಡಿದಂಥ ಸಿನಿಮಾ ಇವತ್ತು ನನ್ನ ಸಿನಿಮಾ ಟ್ರೈಲರ್ ಲಾಚಿಗ್ ಬಂದಿದ್ದು ತುಂಬಾ ಖುಷಿ ಆಗ್ತದೆ ಸರ್ ಒನ್ ಸೆಕೆಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ವ್ರಿಂದ ಮತ್ತೆ ಎಲ್ಲರೂ ಥ್ಯಾಂಕ್ ಯು ಇನ್ನ ಐದನೇ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಸಿನಿಮಾ ಬಗ್ಗೆ ದೇಶ ಸಂಪೂರ್ಣವಾಗಿ ಹೇಳಿದ್ದಾರೆ ಮತ್ತೆ ಎಲ್ಲರೂ ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಸಿನಿಮಾ ರಿಲೀಸ್ ಆದಾಗಲೂ ಇದೇ ತರ ಎಲ್ಲರೂ ಬಂದು ಇಡೀ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಕೇಳ್ಕೊತೀನಿ ಹಾಗೆ ಸುನಿಲ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಈವೆಂಟ್ಗೆ ಬಂದಿದ್ದು ಥ್ಯಾಂಕ್ ಯು ಸೊ ಮಚ್ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಹೀರೋಗೆ ಮೂರು ಜನಕ್ಕೂ ತುಂಬಾ ಒಳ್ಳೇದಾಗ್ಲಿ ಹಾಗೆ ನನಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ಸೋ ಮಚ್ ಜೈ ಹಿಂದ್ ಜೈ ಕರ್ನಾಟಕ ಐದನೇ ಸಿನಿಮಾ ರಿಲೀಸ್ ಆಗ್ತಿದೆ ಅಲ್ಲ ಅಪೂರ್ವ ಎಲ್ಲರಿಗೂ ನಮಸ್ಕಾರ ನಿಮ್ಮನ್ನ ಈ ಮಟ್ಟಕ್ಕೆ ತುಂಬಿ ಹಾಲಲ್ಲಿ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ ಇದೇ ರೀತಿ ನಮ್ಮ ಸಿನ್ಮಾನು ಜನಗಳು ಥಿಯೇಟ್ರಿಗೆ ಬಂದು ನೋಡಲಿ ಅಂತ ನಿಮ್ಮ ಮೂಲಕ ಅವರಲ್ಲಿ ಕೇಳ್ಕೊತೀನಿ ನೀವೆಲ್ಲ ಏನು ರಿವ್ಯೂಸ್ ಕೊಡ್ತೀರೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ದಯವಿಟ್ಟು ಇದರಲ್ಲಿ ತುಂಬ ತಿಳ್ಕೊಳ್ಳೋ ವಿಷಯಗಳಿದೆ ಹಾಗಾಗಿ ಬಂದು ನೋಡಿ ನಮ್ಮ ಕನ್ನಡ ಜನಕ್ಕೆ ಒಳ್ಳೆ ಸಿನ್ಮಾ ಇದ್ದೀವಿ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ ಮತ್ತು ನಮ್ಮ ಪಾತ್ರದ ಬಗ್ಗೆ ಹೇಳಬೇಕಂತಂದರೆ ತಾಯಿಯಾಗಲಿ ತಂದೆ ಆಗಲಿ ಒಂದು ಒಳ್ಳೆ ಲೈಫ್ ಕೊಡಬೇಕು ಮಕ್ಕಳಿಗೆ ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಅದನ್ನೇ ಮಾಡ್ತಾರೆ ಅದೇ ರೀತಿ ಮಕ್ಕಳು ಕೂಡ ಎಲ್ಲ ಒಂದು ಕಡೆ ಪ್ರೀತಿ ಅನ್ನೋದಕ್ಕೆ ಗೊತ್ತಿದ್ದೋ ಗೊತ್ತಿದ್ದೇ ಬೀಳ್ತಾರೆ ಇದು ಎರಡೂ ತೂಗಿಸ್ಕೊಂಡು ನೋಡುವಾಗ ಯಾರೇ ಆಗಿರಲಿ ವಿಷಯ ತಿಳ್ಕೊಂಡು ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ಎಂಕ್ರೇಜ್ ಮಾಡಬೇಕೋ ಅಥವಾ ತಿಳುವಳಿಕೆ ಕೊಡಬೇಕೋ ಅದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಇಲ್ಲಾಂದರೆ ತಾಯಿ ತಂದೆಯೇ ಆಗಿರಲಿ ಒಳ್ಳೇದು ಮಾಡಬೇಕಂತ ಹೋದ್ರು ಏನಾರು ಎಡವಟ್ಟಾದರೆ ಯಾವ ರೀತಿ ಆಗ್ಬೋದು ಅನ್ನೋದು ಈ ಪಾತ್ರದಲ್ಲಿ ಇದೆ ತುಂಬ ಚೆನ್ನಾಗಿದೆ ನನಗೆ ತುಂಬ ಇಷ್ಟ ಆಯಿತು ಪಾತ್ರ ಅಲ್ವಿಂದ್ ಸರ್ ಥ್ಯಾಂಕ್ ಯು ಕೃಷ್ಣ ಸರ್ ಥ್ಯಾಂಕ್ ಯು ಸುನಿಲ್ ಸರ್ ಥ್ಯಾಂಕ್ ಯು ತುಂಬ ಆಗ್ತಿದೆ ಮತ್ತು ನಮ್ಮ ಮೊದಲನೇ ಬಾರಿಯಾಗಿ ಹೀರೋ ಮಾಡ್ತಿದ್ದಾರೆ ಮತ್ತು ಹೀರೋಯಿನ್ ಆಲ್ರೆಡಿ ಇದು ನಾಲ್ಕನೇ ಸಿನಿಮಾ ಒಟ್ಟಾರೆ ಎಲ್ಲರಿಗೂ ನಮ್ಮ ಇಡೀ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ನಿಮ್ಮ ಮೂಲಕ ಜ ಆಡಿಯನ್ಸ್ ಮೂಲಕ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಇದರಲ್ಲೂ ಬಜಾರಿ ತನ ಇದೆ ಮೂರು ಥರ ಕ್ಯಾರಿ ಆಗುತ್ತೆ ಒಂದು ಅಂಬಲ್ ತಾಯಿ ಆಗಿರ್ಬೋದು ಸಾಫ್ಟು ಬಜಾರಿ ಪಕ್ಕಾ ಬಜಾರಿ ಬಜಾರಿಗೆ ಸ್ವಲ್ಪ ಬಜಾರಿ ಅಂತ ಹೇಳ್ಬೋದು ಇದರಲ್ಲಿ ಮತ್ತೆ ಬೇರೆ ಪಾತ್ರದಲ್ಲೂ ನಾನು ಎಲ್ಲ ಥರ ಪಾತ್ರ ಸಿಕ್ಕಿದೆ ನನಗೆ ತುಂಬ ಖುಷಿ ಆಗುತ್ತೆ ಚೇಂಜಸ್ ಇರೋದ್ರಿಂದ ಕಲಾವಿದರಿಗೆ ಆಗಲೇ ಖುಷಿ ಆಗೋದು ಹಾಗಾಗಿ ಸಂತೋಷ ಇದೆ ಇದರಲ್ಲಿ ಥ್ಯಾಂಕ್ ಯು ಅಪೂರ್ವ ನಾನು ಒಂದು ವರ್ಷದಿಂದ ಸಿನ್ಮಾ ಮಾಡಬೇಕಂತ ಪ್ಲಾನ್ ಮಾಡಿದ್ದು ಬಟ್ ತುಂಬ ಆಸೆ ಇತ್ತು ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕೇ ತುಂಬಾ ತುಂಬ ಇಷ್ಟ ಇತ್ತು ಲಾಸ್ಟ್ ಇಯರ್ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ದೀನಿ ನಾನು ಇಷ್ಟ ಇತ್ತು ಬಟ್ ನನ್ನ ಕೈಲಿ ಈಗ ಅಂದರೆ ಈರೋಗೆ ಮಾಡೋ ಶಕ್ತಿ ಇಲ್ಲ ಅಂತ ಶಕ್ತಿ ಇಲ್ಲ ಅಂತಲ್ಲ ಈಗ ತರೇ ಕಂಡುಕೊಂಡ್ರೆ ಜನಗಳು ಒಪ್ಪಲ್ಲ ಅಂದ್ಬಿಟ್ಟು ಅದನ್ನು ನನ್ನ ಮಗನ ಕೈಲಿ ಮಾಡಿಸಿದ್ದೀನಿ ಮೊದಲಿಗೆ ಸಿನಿಮಾದ ಬಂದು ತುಂಬ ಎಲ್ಲ ಮಾಡಿ ಚೆನ್ನಾಗಿ ಮಾಡಿಸಿದ್ದೀನಿ ಫಸ್ಟ್ ಸಿನಿಮಾ ಬರಬೇಕಾದ್ರೆ ಚೆನ್ನಾಗಿ ಬರಬೇಕು ಅಂತ ಉದ್ದೇಶ ಉದ್ದೇಶ ಇಟ್ಕೊಂಡೇ ಮಾಡಿದ್ದೀನಿ ಮತ್ತು ನನ್ನ ಮೂಡ್ ಸಾಂಗು ರಿಲೀಸ್ ಆಗಿದೆ ಅದರಲ್ಲಿ ಎಲ್ಲ ನನ್ನ ಮಾಧ್ಯಮವ್ರಿಗೆ ತುಂಬ ಸಪೋರ್ಟ್ ಮಾಡಿದರೆ ಅವರಿಂದ ನಾನು ಗೆದ್ದಿದ್ದೀನಿ ಅಂತ ನಾನು ಬಯಸ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಪ್ರಚಾರ ಎಲ್ಲ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ಯಾಕೆಂದರೆ ಒಂದು ಯಾವುದೇ ಒಂದು ಸಿನಿಮಾಗಲಿ ಏನಾದರೂ ಪ್ರಚಾರ ಇದ್ರೇ ಅದು ಮುಂದೆ ಹೋಗೋದು ಈ ಮಾಧ್ಯಮದವ್ರು ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ ಅದಕ್ಕಿಂತ ನಾನು ಅವ್ರಿಗೆ ಫಸ್ಟು ಧನ್ಯವಾದ ಹೇಳ್ತಾ ಇದ್ದೀನಿ ಮತ್ತು ಈ ಕಾರ್ಯಕ್ರಮಕ್ಕೆ ಸುನೀಲ್ ಸರ್ ಬಂದು ನಮ್ಮ ಮೊದಲನೇ ಸಿನಿಮಾಗೆ ಅಂದರೆ ನನ್ನ ಮಗನ ಮೊದಲನೇ ಸಿನಿಮಾಗೆ ಬಂದು ಅವ್ರು ಆಶೀರ್ವಾದ ಮಾಡ್ತಾ ಇದ್ದಾರೆ ಅದಕ್ಕಿಂತ ನನಗೆ ಹೆಮ್ಮೆ ತುಂಬ ಇದೆ ನನಗೆ ನನ್ನ ಮಕ್ಕಳ ರಾತ್ರಿ ಎಲ್ಲ ನನ್ನ ಮಗ ತೋರಿಸ್ತಾ ಇದ್ದೆ ನನಗೆ ಸರ್ ಸುನೀತ್ ಅಂತ ನಾನು ತುಂಬ ಇಷ್ಟ ಆಯಿತು ನನಗೆ ಅಂದರೆ ಮೊದಲನೇ ಸಿನಿಮಾದಲ್ಲಿ ಥರಲ್ಲ ನನಗೆ ಒಬ್ಬರು ಬಂದು ನನ್ನ ಮಾ ತುಂಬ ಆಶೀರ್ವಾದ ಅವರು ನಮ್ಮ ಯಾವತ್ತೂ ಸಹ ನಾನು ಮೊದಲೇ ಸರ್ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್ ನನಗೆ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಸರ್ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ಸರ್ ಖಂಡಿತ ಆಸೆ ಪೂರೈಸ್ಕೊಂಡಿದ್ದೀನಿ ಚೆನ್ನಾಗೂ ಬಂದಿದೆ ಅಂತ ನಾನು ಹೇಳೋದು ಮುಂಚೆ ಜನಗಳು ಬಂದು ಹೇಳಿದ್ರೆ ನನಗೆ ಇನ್ನೂ ಖುಷಿಯಾಗುತ್ತೆ ಒಂದು ವಿಜಯ್ ಸರ್ ವಿಜಯ್ ಫಿನೊಂದು ಸರ್ ಇದೆ ಸರ್ ನಾವು ಫಸ್ಟು ನಾವು ಅನ್ಸ್ ಅನೌನ್ಸ್ ಮಾಡಿದಾಗ ಯಾವ್ದೋ ಒಂದು ಒಂದೇ ಇತ್ತು ಒಂದು ಏಳು ಇದೆ ಪರವಾಗಿಲ್ಲ ಸರ್ ಯಾವ್ದು ಬಂದರೂ ಒಂದು ಧೈರ್ಯ ಇದೆ ಮತ್ತು ಜನರ ಶಕ್ತಿ ಬೆಂಬಲ ಇದೆ ಕರ್ನಾಟಕದ ಕನ್ನಡ ಫಿಲಮ್ ಯಾಕೆಂದರೆ ನನ್ನದು ಏನಂದರೆ ಇದು ಆ್ಯಕ್ಚುಲಿ ನಾನು ಮೂರು ಲ್ಯಾಂಗ್ವೇಜಲ್ಲಿ ಮಾಡಿದ್ದೆ ಸರ್ ಸಿನಿಮಾ ಇದು ಅವನು ಹೇಳೋಕ್ಕೆ ಬರಲಿಲ್ಲ ಭಯ ಬಿದ್ದ ಮಗ ಅಂದರೆ ನಾನೇ ಇದ್ದೀನಿ ಮೂರು ಲ್ಯಾಂಗ್ವೇಜ್ ಮಾಡಾದ್ಮೇಲೆ ಮೂರು ಲ್ಯಾಂಗ್ವೇಜ್ ಮಾಡೋಕ್ಕೆ ಮಾಡಿದೆಲ್ಲ ನಾವು ಕೇಳಿ ಒಂದು ದುಬೈಲಿದ್ದ ನಾನು ಡೈರೆಕ್ಟ್ ಸೇರ್ಕೊಂಡೆಲ್ಲ ಮಾಡಿದ್ದು ಬಂದಮೇಲೆ ಅವನು ನಾನು ಕನ್ನಡ ಬಿಟ್ಟು ಬೇರೆ ಮಾಡಿದ್ರೆ ನನ್ನ ರಿಲೀಸ್ ನಾನು ಎಲ್ಲೂ ಬರೋಲ್ಲ ಬಿಟ್ಕಂತ ಮದ್ದೆ ಹೇಳ್ಬಿಟ್ಟು ಅದರಿಂದ ನಾನು ಕನ್ನಡದಲ್ಲೇ ಫಸ್ಟು ರಿಲೀಸ್ ಮಾಡ್ತಾಯಿದ್ದೀನಿ ಮುಂದೆ ಅದನ್ನು ಯಾರು ತಗೊಂದ್ರೆ ಏನೋ ಗೊತ್ತಿಲ್ಲ ನನಗೆ ಬಟ್ ಕನ್ನಡದಲ್ಲಿ ಮಾತ್ರ ಮಾಡ್ತಾ ಇದ್ದೆ ಸರ್ ಗೊತ್ತಿಲ್ಲ ಸರ್ ನನಗೆ ಅವನು ಅವ್ನಿಗೆ ಇಷ್ಟು ಇಂಟ್ರೆಸ್ಟ್ ಇದ್ದರೆ ನಾನು ಮಾಡ್ತೀನಿ ಇಲ್ಲಾಂದರೆ ಯಾರು ಬೇಕೋ ನಾನು ಅದನ್ನೇನು ಮಾಡ್ತಾರೆ ನಾನು ಇಂಟ್ರೆಸ್ಟ್ ರಿಲೀಸ್ ಮಾಡೋಕ್ಕೋಗೋಲ್ಲ ಅವ್ನು ಕನ್ನಡ ಬಿಟ್ಟು ಬೇರೆದಾದರೆ ನಾನು ಮಾಡಲ್ಲ ಅಂತ ಹೇಳಿ ಸರ್ ಅದಕ್ಕೋಸ್ಕರ ಮಾತಾಡೋದು ಸರ್ ಎಲ್ಲ ಹಾಕ್ಬಿಟ್ರಿ ಸರ್ ಸೆನ್ಸರ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಅವೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ ಏಕೆಂದರೆ ಈಗ ಅವ್ನಗೋಸ್ಕರ ಅವ್ನು ಸಿನಿಮಾ ಮಾಡಿದ್ದೀನಿ ಅಂದರೆ ಅವ್ನಿಗೆ ಒಂದು ಇಷ್ಟ ಆದಿದ್ದೇ ನಾನು ಮಾಡಬೇಕು ಬಟ್ ಅವ್ನು ಕನ್ನಡ ಬಿಟ್ಟು ನಾನು ಬೇರೆ ಮಾಡಲ್ಲ ಅಂದಮೇಲೆ ನಾನು ಅವನಿಗೆ ಫೋನ್ಸ್ ಮಾಡೋಕ್ಕಾಗಲ್ಲ ಸರ್ ಕನ್ನಡದಲ್ಲಿ ರಿಲೀಸ್ ಸಾಕು ಅಂತ ಅವ್ನ ಬಂದ ಬಂದಮೇಲೆ ಅವನು ನೋಡೋಣ ಕನ್ನಡದಲ್ಲಿ ಈಗ ಕನ್ನಡ ಆಲ್ಮೋಸ್ಟ್ ಸಾಂಗ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ ಬಟ್ ಎಲ್ಲ ಚೆನ್ನಾಗಿ ಬಂದಿದೆ ಬಟ್ ಅವ್ನು ಕನ್ನಡನೇ ಬೇಕು ಅಂತ ಹೇಳಿದ್ಮೇಲೆ ನಾನು ಅವ್ನಿಗೆ ಅವನು ಆಸೆ ನಾನು ನೆರವೇರಿಸಬೇಕು ಯಾಕೆ ಸುಮ್ಮನೆ ಫಸ್ಟ್ ಇದು ಮಾಡ್ತೇನೆ ಮಾಡಲಿಲ್ಲ ಸರ್ ಬಟ್ ಅವ್ನು ಹೇಳೋಕ್ಕೆ ಅದು ಮಾತು ಅವನೇ ಹೇಳ್ಬೋದಾಗಿತ್ತು ಯಾಕೆ ಹೇಳಿಲ್ಲ ಗೊತ್ತಿಲ್ಲ ನನಗೆ ಬಟ್ ನಾನು ಹೇಳ್ತೀನಿ ಕೇಳಿದ್ದೆ ಸರ್ ನಾನು ಸರ್ ಗೊತ್ತಿಲ್ಲ ಸರ್ ಅದು ನನಗೆ ನಾನು ಕ್ಲಿಕ್ ಆದರೆ ನಾನು ನೋಡ್ಬೇಕು ಏನು ಮಾಡ್ಬೇಕಂತ ಜೋರಲ್ಲಿ ನನಗೆ ಗೊತ್ತಿಲ್ಲ ಫಸ್ಟ್ ಅವ್ನು ನೋಡ್ತೀನಿ ಅವ್ನು ಏನು ಹೇಳಿದ್ರು ಅದು ನೀವು ಮಾಡಿದ್ದೀನಿ ಅವನ ಆಸೆ ಹೇಗೆ ಅದು ಮಾಡಿದ್ದೀನಿ ನಾನು ಹೇಳಿದೆ ಮೂರು ಲ್ಯಾಂಗ್ವೇಜ್ ಮಾಡೋಣಪ್ಪ ಅಂತಲೇ ಹೇಳಿದೆ ಇಲ್ಲ ಅವ್ನು ಏನೋ ಬೇಡ ಒಂದೇ ಲ್ಯಾಂಗ್ವೇಜ್ ಸಾಕು ನಾನು ಕನ್ನಡದಲ್ಲೇ ಮಾಡ್ತೀನಿ ಅಂತ ಹೇಳ್ದ ಸರಿ ಆಯ್ತಪ್ಪ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಸರ್ ಸೆಪ್ಟೆಂಬರ್ ಐದನೇ ತಾರೀಕು ರಾಜ್ಯಾದ್ಯಂತ ಓಂ ಶಿವಂ ಚಿತ್ರ ರಿಲೀಸ್ ಆಗ್ತದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಕನ್ನಡ ಪ್ರೇಮಿ ಅವ್ನು ಕನ್ನಡಕ್ಕೋಸ್ಕರನೇ ನೋಡಿ ಎಲ್ಲ ಭಾಷೆ ಬಿಟ್ಟು ಅವ್ನು ಕನ್ನಡನೇ ಮಾಡ್ಬೇಕಂತ ಆಸೆ ದಯವಿಟ್ಟು ಬಂದು ಪ್ರೋತ್ಸಾಹ ಮಾಡಿ ಬಂದು ಸಿನಿಮಾ ನೋಡಿ ಕೇಳಿರಲ್ಲಿ ಎಲ್ಲರ ಹತ್ರ ನಾನು ಮನವಿ ಇದ್ದೀನಿ

ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಬಿಕಾಸ್ ನಿಮ್ಮಿಂದನೇ ಇಷ್ಟು ರೀಚ್ ಈ ಸಿನಿಮಾ ಎಲ್ಲ ಬೇರೆ ಬೇರೆ ಸಿನಿಮಾಗಳೂ ನಮಗೆ ನನಗೆ ಸಪೋರ್ಟ್ ಕೊಡ್ತಾ ಧನ್ಯವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇದೇ ಸೆಪ್ಟೆಂಬರ್ ಫಿಫ್ತು ನಮ್ಮ ಸಿನಿಮಾ ಬರ್ತಾ ಇದೆ ಎಲ್ಲ ಥಿಯೇಟರ್ ಬಂದು ನೋಡಬೇಕು ನಮ್ಮ ಸಿನಿಮಾವನ್ನು ಗೆಲ್ಲಿಸಬೇಕಂತ ನನ್ನ ವಿನಂತಿ ಧನ್ಯವಾದಗಳು ಥ್ಯಾಂಕ್ ಯು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಗಣೇಶ್ ಅವರು ಮಾತಾಡಬೇಕು ಎಲ್ಲರಿಗೂ ನಮಸ್ಕಾರ ನಾನು ಕನ್ನಡ ಸ್ವಲ್ಪ ಹಂಗೆ ಹಿಂಗಿದೆ ಅಡ್ಜಸ್ಟ್ ಕೊಹ್ಲಿ ನಾನು ತಮಿಳುನಾಡಲ್ಲಿ ಬಂದಿದ್ದೀನಿ ಜೋಶ್ ಟೈಮಲ್ಲಿ ಒಂದು ವರ್ಡ್ ಕನ್ನಡ ಬಂದಿಲ್ಲ ಇವಾಗ ಅಟ್ಲೀಸ್ಟ್ ಕಲ್ತ್ಕೊಂಡು ಇಷ್ಟು ಮಾತಾಡಿದೆ ವೇದಿಕೆ ಮೇಲೆ ಇರೋ ಅಂದ್ರೆ ನಮ್ಮದು ಓಮ್ ಶೋ ಓಮ್ ಟೀಮಿಗೆ ಮತ್ತು ಸ್ಪೆಷಲ್ ಗೆಸ್ಟಾಗಿ ಬಂದಿದೆ ಸುನೀಲ್ ಸರ್ಗೆ ನಮಸ್ಕಾರ ಮತ್ತು ಪ್ರೆಸ್ ಅವರು ಮೀಡಿಯೋ ಅವ್ರಿಗೂ ನಮಸ್ಕಾರ ಸೊ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಮೂವಿ ಕನ್ನಡದಲ್ಲಿ ಮಾಡಿದ್ದೀನಿ ಇದು ಮೂವಿ ನನ್ನ ಸ್ಪೆಷಲ್ ಏನಂದರೆ ಫಸ್ಟ್ ಟೈಮ್ ನಾನು ಪೊಲೀಸ್ ರೋಲ್ ಮಾಡಿದ್ದೀನಿ ಇದಕ್ಕೆ ಮುಂದೆ ವಿಲನ್ ನಿಮ್ಗೆ ಗೊತ್ತು ಯಾವ್ದೋ ಒಂದು ಕ್ರಿಚ್ ಮಾಡಿಕೊಂಡು ಹೋಗಿ ಹೋಗಬೇಕು ಇದರಲ್ಲಿ ಡಿಸೆಂಟ್ ಆಗಿ ಒಂದು ಪೊಲೀಸ್ ರೋಲ್ ಕೊಟ್ಟಿದ್ರು ನಮ್ಮ ಡೈರೆಕ್ಟರು ಸೊ ಥ್ಯಾಂಕ್ಸ್ ಫಾರ್ ಚೇಂಜ್ ಓವರ್ ಟು ಅನದರ್ ಡೈಮೆನ್ಷನ್ ಸೊ ಚೆನ್ನಾಗಿದೆ ನನ್ನ ಪಾತ್ರ ನಾನು ತುಂಬಾ ಖುಷಿಯಾಗಿದೆ ಇವರು ಹೊಸೊಬ್ಬರ ಥರ ಇಲ್ಲ ಎಕ್ಸ್ಪೀರಿಯನ್ಸ್ ಫುಲ್ ಟ್ರೈನಿಂಗ್ ಮಾಡಿ ಆರಾಮಾಗಿ ಮಾಡಿದ್ದಾರೆ ಭಾರ್ಗವ್ ಮತ್ತೆ ಹೀರೋಯಿನ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರೀನಲ್ಲಿ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ ಕೃಷ್ಣ ಸರ್ ಪ್ರೊಡ್ಯೂಸರ್ ಸರ್ ತುಂಬಾ ಎನ್ಕರೇಜ್ ಮಾಡಿ ನಾನು ಪ್ರತಿ ಒನ್ ಟೈಮ್ ಶೂಟಿಂಗ್ ಚೆನ್ನೈಲಿಂದ ನಾನು ಕರ್ಸಿ ಕರೆಸಿ ಅವ್ರಿಗೆ ದುಬಾಯ್ಲಿಂದ ಬರ್ತಾರೆ ನಾನು ಚೆನ್ನೈಲಿಂದ ಬರ್ತೀನಿ ಸೊ ಇಬ್ಬರಿಗೂ ಅವ್ರಿಗೆ ಟ್ರಾನ್ಸ್ಪೋರ್ಟಿಗೆ ಜಾಸ್ತಿ ಬಟ್ ಖುಷಿ ಆಯ್ತೆ ಕನ್ನಡದಲ್ಲಿ ಇನ್ನೊಂದು ಹೊಸ ಟೀಮು ಒಳ್ಳೆ ಮೂವಿ ಎಲ್ಲ ಸೇರಿಸಿ ಮಾಡಿದೀವಿ ದಯವಿಟ್ಟು ನೀವು ಅಹ್ ಜನಗಳ ಸೇರಿಸಿ ಜನಗಳು ಈ ತರ ಹೊಸಬರನ್ನ ಎನ್ಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಚೆನ್ನಾಗಿರುತ್ತೆ ರೀಸೆಂಟ್ ಆಗಿ ಒಂದು ಹೊಸ ಮೂವಿ ಕೂಡ ತುಂಬಾ ಹಿಟ್ ಆಗಿ ಎಲ್ಲರೂ ಎನ್ಕರೇಜ್ ಮಾಡಿದೀರ ಅದೇ ತರ ಪ್ರತಿಯೊಂದು ಮೂವಿನೂ ಎನ್ಕರೇಜ್ ಮಾಡಿ ಥ್ಯಾಂಕ್ ಯು ಯು ಸೋ ಮಚ್ ಏನೋ ತಪ್ಪು ಮಾಡಿದ್ರೆ ದಯವಿಟ್ಟು ಯು ಆಲ್ರೆಡಿ ಹೇಳ್ಬಿಟ್ಟು ಓಂ ಶಿವಮ್ ಬಗ್ಗೆ ಇದನ್ನು ಇನ್ನೊಂದು ಹೇಳಿಲ್ಲ ಓಮ್ ಅಲ್ಲಿ ಮಾಡಿಲ್ಲ ಶಿವಮಲ್ಲಿ ಮಾಡಿದ್ದೀನಿ ಮಾಡಿದ್ದೀನಿ ಸರ್ ಜೊತೆ ಸೊ ನಾನು ಮರ್ತೋಗ್ಬಿಟ್ಟಿದ್ದೆ ಹೋಗ್ಬಿಟ್ಟಿದ್ದೆ ಅಲ್ವಿಂದ್ ಸರ್ ನನ್ ನಮ್ಕ ಮಾಡಿಲ್ಲ ಯು ಸುನೀಲ್ ಸರ್ ಬಂದಿದ್ಕೆ ಸೊ ಬಹಳ ಸತಿ ಮಿಸ್ ಆಗ್ತಾ ಇದೆ ಸುನೀಲ್ ಸರ್ ಅವಾಗಿಂದ ಸರ್ ನಾವು ಗಾಂಧಿನಗರಲ್ಲಿ ಮಿಕ್ ಮಾಡಿದ್ವಿ ಸೊ ಮಿಸ್ ಆಗ್ತಾ ಇರದೆ ಅತಿ ಶೀಘ್ರದಲ್ಲಿ ಅವರು ಚಿತ್ರದಲ್ಲಿ ಅಂತ ಅನ್ಕೊಂಡಿದೀನಿ ಸೊ ಬಾಳ ಖುಷಿ ಆಯ್ತು ಸರ್ ಇಲ್ಲಿ ಬಂದಿರೋ ಮಾಧ್ಯಮದವರು ಮೀಡಿಯಾದವರೆಗೂ ಯಾಕಂದ್ರೆ ಸಾಂಗ್ಸ್ ಆಲ್ರೆಡಿ ಮೂರ್ ಸಾಂಗ್ಸ್ ಒಳ್ಳೆ ಹಿಟ್ ಆಗಿದೆ ಸೊ ಅದೇ ಸರ್ ಟ್ರೈಲರ್ ನೋಡಿದೆ ಹಿಟ್ ಆಯ್ತು ಯಾಕಂದ್ರೆ ಓಂ ಶಿವಂ ಎರಡು ಪಾಸಿಟಿವ್ ಇರೋದ್ರಿಂದ ಖಂಡಿತವಾಗ್ಲೂ ಹಿಟ್ ಇಟ್ಟಾಗುತ್ತೆ ಎಲ್ಲರೂ ಸಪೋರ್ಟ್ ಮಾಡಿ ಇದೇ ಐದನೇ ತಾರೀಕು ಸೆಪ್ಟೆಂಬರ್ ರಿಲೀಸ್ ಆಗ್ತದೆ ಥಿಯೇಟ್ರಿಗೆ ಬಂದು ನೋಡಿ ನಮ್ಮ ಕನ್ನಡ ಚಿತ್ರವನ್ನು ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ ಜೈ ಹಿಂದಷ್ಟು ಎಲ್ಲವ್ಯವ್